5251ನೇ ಕೃಷ್ಣ ದಿನಾಚರಣೆ ತಾಲೂಕು ಆಡಳಿತ ವತಿಯಿಂದ ನಡೆಸಲಾಯಿತು. ಮಹಾಭಾರತದ ಕಥಾನಾಯಕನೆಂದೇ ವಾಸಿಯಾಗಿರುವ ಕೃಷ್ಣ ದೈವಮಾನವನಾಗಿದ್ದು, ಸಾಮಾಜಿಕ ನೀತಿ, ಹಿಂದೂ ಧರ್ಮದ ಧಾರ್ಮಿಕ ತತ್ವ ಸಿದ್ಧಾಂತದೊಂದಿಗೆ ಧರ್ಮ ಉಳಿವಿಗಾಗಿ ಹೋರಾಡಿದಂಥ ಮಹಾನ್ ಪುರುಷ, ಲೋಕ ಉದ್ಧಾರಕ ಶ್ರೀಕೃಷ್ಣ ಎಂದು ಶಾಸಕ ಟಿ ರಘುಮೂರ್ತಿ ಅವರು ತಿಳಿಸಿದರು. ಅವರು ನಗರದ ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಿರುವ 5251ನೇ ದಿನಾಚರಣೆಯಲ್ಲಿ ಭಾಗಿಯಾಗಿ ಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ಮಾತನಾಡಿದರು. ಭಗವಾನ್ ಕೃಷ್ಣರು ಅಧರ್ಮವನ್ನ ಮೆಟ್ಟಿ ನಿಂತು ಧರ್ಮದ ನಿಟ್ಟಿನಲ್ಲಿ ಹಿಂದೂ ಧರ್ಮದ ತತ್ವ ಸಿದ್ಧಾಂತವನ್ನ ಜನಸಾಮಾನ್ಯರಿಗೆ ತಿಳಿಸಿ ತಮ್ಮ ಬಾಲ್ಯದಿಂದ ಪ್ರೌಢಾವಸ್ಥೆವರೆಗೂ ಲೋಕ ಉದ್ಧಾರಕ್ಕಾಗಿ ಧರ್ಮದ ವಿರುದ್ಧ ಏಕತೆಯನ್ನ ಸಾರಿದ ಮಹಾನ್ ಪುರುಷ ಕೃಷ್ಣರು. ಇವರು ಒಂದೇ ಧರ್ಮಕ್ಕೆ ಸೀಮಿತವಾಗದೆ ಎಲ್ಲ ಧರ್ಮವನ್ನ ಒಗ್ಗೂಡಿಸಿ ಧರ್ಮದ ನೆಲಗಟ್ಟಿನ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವಲ್ಲಿ ಮುಂದಾಗಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿ ರೇಯನ್ ಪಾಷಾ, ಗೊಲ್ಲ ಸಮುದಾಯದ ಮಂಜಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, NKS 4 news bureau, Challakere.
ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ದಿವ್ಯವಾಣಿಯಾದ ಭಗವದ್ಗೀತೆ ಮೂಲಕ ಇಡೀ ಜಗತ್ತಿಗೆ ಧರ್ಮ ಸಿದ್ಧಾಂತ ಬೋಧಿಸಿದ ಧರ್ಮೋಚ್ಚ ಪುರುಷ ಶ್ರೀಕೃಷ್ಣ ಪರಮಾತ್ಮ. ಯಾವುದನ್ನು ಯಾವಾಗ ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಎಂಬ ಅರಿವು ಶ್ರೀಕೃಷ್ಣನಿಗಿತ್ತು. ಜ್ಞಾನಯೋಗ, ಧ್ಯಾನಯೋಗ, ಭಕ್ತಿಯೋಗ ಮತ್ತು ಕರ್ಮಯೋಗದ ಮಹತ್ವವನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ತಿಳಿಸಿದ್ದಾನೆ. ಮನುಷ್ಯನ ಬದುಕಿಗೆ ಅಗತ್ಯವಾದ ಜೀವನ ಮೌಲ್ಯಗಳನ್ನು, ಸರಳ ಸೂತ್ರಗಳನ್ನು ತಿಳಿಸಿದ್ದಾನೆ. ಶ್ರದ್ಧೆ, ಭಕ್ತಿ ಹಾಗೂ ಪ್ರೀತಿಯಿಂದ ಪ್ರತಿಯೊಬ್ಬರು ನಿತ್ಯ ಬದುಕಿನಲ್ಲಿ ಭಗವದ್ಗೀತೆ ಓದಿ ಮನನ ಮಾಡಿಕೊಳ್ಳುವ ಸದುಪಯೋಗಪಡಿಸಿಕೊಳ್ಳಬೇಕು. ಸಂಕಷ್ಟದಲ್ಲಿ ಇದ್ದವರಿಗೆ ಧೈರ್ಯ ತುಂಬುವ ಶ್ರೀಕೃಷ್ಣನನ್ನು ಸದಾ ನಾವೆಲ್ಲರೂ ನೆನೆಯಲೇಬೇಕು ಎಂದು ಹೇಳ್ತಾ ಮತ್ತೊಮ್ಮೆ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಮುನಿಗರಪ್ಪರು ಹೇಳಿದ್ರು, ಮತ್ತೆ ನಮ್ಮ ಮಂಜಪ್ಪನವರು ಅದನ್ನು ಸದೃಢಗೊಳಿಸಿದ್ರು. ಬಹುಶಃ ಎಲ್ಲ ವಿಷಯಗಳನ್ನ ನಾವು ಅಲ್ತಿದೀವಿ. ಒಟ್ಟಾರೆಯಾಗಿ ನಾವೆಲ್ಲರೂ ಕೂಡ ಶ್ರೀಕೃಷ್ಣನ ಹಾದಿನಲ್ಲಿ ಶ್ರೀಕೃಷ್ಣರು ಬಯಸಿದಂತೆ ಯಾವತ್ತೂ ಕೂಡ ಈಗಾಗಲೇ ಕೃಷ್ಣನಿಗೆ ಕೃಷ್ಣನೇ ಸಾಟಿ. ಏನು ನಮ್ಮ ಗೂಗಲಲ್ಲಿ ನಮ್ಮ ಶ್ರೀಕೃಷ್ಣನ ಬಗ್ಗೆ ಒಟ್ಟಾರೆ ಎಲ್ರಿಗೂ ಗೊತ್ತು. ಈಗ ಯಾರಿಗೂ ಕೂಡ ಯಾವುದೇ ವಿಷಯವನ್ನು ತಗೊಳ್ಳೋದು ಬಹಳ ಈಜಿ. ಈಗೇನು ಯಾರೆಲ್ಲ ಪರಿಣಿತರಂತಾರೆ, ಬಹುಶಃ ಅನುಭವದಿಂದ ಅವರ ಮಾಡಿದಂಥ ಇದರಿಂದ ಅವರೆಲ್ಲ ಕೆಲವೊಂದು ವಿಷಯಗಳು ಅರಿತಿರ್ತಾರೆ, ಅವ್ರ ನೆನಪಲ್ಲಿ ಇರ್ತದೆ. ಬಹುಶಃ ನಿಮ್ಗೆ ಯಾರಾದ್ರೂ ಬೇಕು ಅಧ್ಯಯನ ಮಾಡ್ಬೇಕಂದ್ರೆ ಯಾವುದೇ ವಿಷಯಗಳನ್ನ ನೀವು ಆ ಗೂಗಲಲ್ಲಿ ಹೋಗಿ ಹೇಳಿದ್ರೆ ಶ್ರೀಕೃಷ್ಣನ ಬಗ್ಗೆ ಎಲ್ಲ ಬರ್ತಾ ಇರ್ತದೆ. ಬಹುಶಃ ಯಾವುದೇ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಳು ಬಹುಶಃ ಶ್ರೀಕೃಷ್ಣ ಆ ಒಂದು ದ್ವಾಪರ ಎಂತ ಯುಗ, ದ್ವಾಪರಯುಗದಲ್ಲಿ ಬಹಳಷ್ಟು ಅವರ ಆ ಒಂದು ಮಹಾಭಾರತವನ್ನ ನೋಡಿದಂಥ ಸಂದರ್ಭದಲ್ಲಿ ವಿಷಯಗಳು ಮಹಾಭಾರತಕ್ಕೆ ಕೊನೆಯೇ ಇಲ್ಲ. ಬಹುಶಃ ಮಹಾಭಾರತವನ್ನ ಬಹುಶಃ ಇಲ್ಲಿ ಮಾತನಾಡಿದಂಥವರೆಲ್ಲರೂ ಕೂಡ.